ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಪ್ರಗತಿಪರ ರೈತರು ಮತ್ತು ಹೈನುಗಾರಿಕೆಯಿಂದ ಜೀವನವನ್ನು ಕಂಡುಕೊಂಡು ಸಾಧನೆಯನ್ನು ಮಾಡ್ತಿರ್ತಕ್ಕಂಥ ರಾಜು ಮತ್ತು ರಮೇಶ್ ಅಂತಕ್ಕಂಥ ಅಣ್ಣ ತಮ್ಮಂದಿರು, ಶಿವಮೊಗ್ಗ ತಾಲೂಕು ಚೋಡಿ ಗ್ರಾಮದ ಗುಂಟೂರು ಗ್ರಾಮದ ನಿವಾಸಿಗಳು. ಇವರು ಯಾವ ರೀತಿ ವೈಜ್ಞಾನಿಕವಾಗಿ ಹೈನುಗಾರಿಕೆಯನ್ನು ಮಾಡಿ ಹೆಚ್ಚು ಆದಾಯವನ್ನು ಪಡೀತಾರೆ, ಯಾವ ರೀತಿ ಹೈನುಗಾರಿಕೆ ನೋವು ನಲಿವುಗಳನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣಂತೆ. ಅದಕ್ಕಿಂತ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತೀರೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ತೋದ್ರ ಮೂಲಕ ಈ ರೀತಿ ನೂರಾರು ಜನ ಯುವ ರೈತರ ಸಾಧನೆಗಳನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ನಾನು ಇವತ್ತು ರಾಜು ಮತ್ತು ರಮೇಶ್ ಅವರ ಪರಿಚಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ರಮೇಶ್ ಅವರೇ, ತಾವು ಹಲವಾರು ವಿಧದ ಸಮಗ್ರ ಕೃಷಿಯನ್ನು ಮಾಡೋದ್ರ ಜೊತೆಯಲ್ಲಿ ಹೈನುಗಾರಿಕೆಯನ್ನು ಮಾಡ್ತಾ ತಾವಿಬ್ಬರು ಸಹೋದರರು ಹೈನುಗಾರಿಕೆಯಲ್ಲಿ ಯಶಸ್ಸನ್ನು ಕಂಡು ಕಂಡಿದ್ದೀರಾ ಅಂತೇಳಿ ಸಾಕಷ್ಟು ಜನ ಹೇಳ್ತಾರೆ. ಯಾವ ರೀತಿ ನೀವು ಹೈನುಗಾರಿಕೆಯನ್ನು ಮಾಡ್ತೀರಾ, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ರಮೇಶ್ ಗುಂಡೂರ್ ಅಂತೇಳಿ. ನಾನು ಮೂಲತಃ ಕೃಷಿಕ. ನಮ್ಮ ತಂದೆಯವರು ಕೂಡ ಕೃಷಿಕರೇ. ನಮ್ಮದು ಕೃಷಿ ಪ್ರಧಾನ ಕುಟುಂಬ. ನಾವು ಸೋದರರು. ಮೂಲತಃ ಬಂದುಬಿಟ್ಟು ನಮ್ಮದು ಕೃಷಿ ಕುಟುಂಬ. ಇದರಿಂದ ನಮಗೆ ಕೃಷಿ ಅವಲಂಬಿತವಾಗಿ ಬರೋದು. ನಮಗೆ ಮೂಲತಃ ಕೃಷಿ ಅಂದರೆ ಬೆಳೆಗಳನ್ನು ಬೆಳೆಯೋದಕ್ಕೆ ನಮ್ಗೆ ಸಾವಯವ ಕೃಷಿಲಿ ನಾವು ಹೆಚ್ಚು ಆಸಕ್ತಿ ತೋರಿ ಭೂಮಿನ ಮಣ್ಣಿನ ಫಲವತ್ತತೆಯನ್ನು ಉಳಿಸ್ಬೇಕಂತೇಳಿ. ಸಾವಯವ ಕೃಷಿ ಮಾಡಬೇಕಂದ್ರೆ ಈಗ ನಮಗೆ ದನದ ಸಗಣಿ ಗೊಬ್ಬರ ಬೇಕೇ ಬೇಕು. ಆ ಸಗಣಿ ಗೊಬ್ಬರ ನಾವು ಮಾರುಕಟ್ಟೆಯಲ್ಲಿ ಕೊಂಡು ತರೋಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲ. ಹಾಗಾಗಿ ನಾವು ಮೊದಲು ನಮ್ಮಲ್ಲಿ ಸಾಧಾರಣ ಒಂದು ಕೊಟ್ಟಿಗೆ ಇತ್ತು. ಆ ಸಾಧಾರಣ ಕೊಟ್ಟಿಗೆಯಲ್ಲಿ ಮಲೆನಾಡು ಹಸುಗಳಿದ್ವು ನಮ್ಮ ಹತ್ರ. ಆ ಮಲೆನಾಡು ಹಸುಗಳಿಂದ ನಾವು ಗೊಬ್ಬರವನ್ನು ತಯಾರು ಮಾಡಿ ಭೂಮಿಗೆ ಹಾಕ್ತಿದ್ವಿ. ತೋಟಕ್ಕೂ ನಮಗೆ ನಾವೆಲ್ಲ ತೋಟದ ಬೆಳೆಯನ್ನು ಹೇಗಂದರೆ ಗೋ ಗೌರ್ಮೆಂಟು ಗೊಬ್ಬರ ಹಾಕಿ ಮತ್ತೊಂದು ಹಾಕಿ ಬೆಳೆಸೋದಲ್ಲ, ಏನಂತ ಸಗಣಿ ಗೊಬ್ಬರ ಹಾಕಿ ಆ ಸಗಣಿ ಗೊಬ್ಬರಲ್ಲಿ ಏನು ಬರುತ್ತೆ ಅಷ್ಟನ್ನೇ ಫಲವತ್ತತೆ ತೊಗೊಳ್ಳೋರು. ನಾವು ಇವತ್ತಿನ ಒಂದು ಸುದ್ದು ನೋಡೋದಲ್ಲ, ಮುಂದಿಂದು ಬೆಳವಣಿಗೆಗಳ ಮರಗಳ ಬೆಳವಣಿಗೆ ಮತ್ತೊಂದು ನೋಡುವಂಥ ಈಗ ಇದಿದೆ. ಹಾಗಾಗಿ ನಮ್ಗೆ ಅದರಲ್ಲೇ ಸಾಕಷ್ಟು ನಮಗೆ ಸಗಣಿ ಗೊಬ್ಬರ ಹಾಕೋದ್ರಿಂದನೇ ರೋಗ ರುಜಿನಗಳ ಒಂದು ತಡೆಗಟ್ಟೋ ಉದ್ದೇಶ ಇಟ್ಕೊಂಡು ನಾವು ಸಾವಯವ ಕೃಷಿಯಲ್ಲಿ ಮತ್ತು ಹೈನುಗಾರಿಕೆಗೆ ಹೋದ್ವಿ. ಮೊದಲು ನಮ್ಮ ಹತ್ರ ಒಂದು ಸಿಂಧಿ ಹಸುನ ತೊಗೊಂಡಿವಿ. ಆಮೇಲೆ ಮಲೆನಾಡು ಹಸುಗಳಿದ್ವು. ಅವು ಮನೆ ಖರ್ಚಿಗೆ, ಮನೆ ಹಾಲನ್ನು ಉತ್ಪತ್ತಿ, ಮನೆ ಒಂದು ಈಗಿನ ಸಿಂಧಿ ಹಸಲ್ಲಿ ನಮ್ಗೆ ಯಾವುದೇ ಪೌಷ್ಟಿಕಾಂಶಗಳು ಸರಿಯಾದ ರೀತಿಯಲ್ಲಿ ಸಿಗಲ್ಲ ಮಕ್ಕಳಿಗೆ ನಮಗೆ ಅಂತೇಳಿ ನಾವು ಮಲೆನಾಡು ಹಸುಗಳನ್ನು ಇಟ್ಕೊಂಡು ಅದು ಮನೆ ಖರ್ಚಿಗೆ ನಾವು ಅದನ್ನ ಉಪಯೋಗಿಸ್ತೀವಿ. ಮತ್ತೆ ಬಂದುಬಿಟ್ಟು ನಮ್ಮ ಹತ್ರ ಇರೋ ಸಿಂಧಿ ಹಸು ಒಂದಿತ್ತು ಮೊದಲು. ಅದನ್ನು ಒಂದನ್ನು ಹಾಲು ಕರೆದು ಡೈರಿ ಹಾಕ್ತಿದ್ವಿ ನಾವು. ಅದರಲ್ಲಿ ನಷ್ಟ ಇದೆ, ಇದರಲ್ಲಿ ಲಾಭ ಇಲ್ಲ ಅಂದ್ಕೊಂಡಿದ್ವಿ. ಆ ಒಂದು ಹಸುವಿನ ಹಾಲು ಹಾಕಿದಾಗ ಅದನ್ನು ಅದರ ನಷ್ಟ ಮತ್ತು ಲಾಭವನ್ನು ನಾವು ಅದನ್ನು ಎಲ್ಲ ನೋಡಿದಾಗ ನಮ್ಗೆ ಇದರಲ್ಲಿ ಲಾಭ ಇದೆ ಅನಿಸ್ತು ರೈತರಿಗೆ. ಯಾಕಂದರೆ ನಮ್ಗೆ ರೈತರಿಗೆ ಲಾಭ ಇದೆ, ಹೇಗೆ ಲಾಭ ಇದೆ ಅನಿಸೋದಂದರೆ ನಾವೇನು ಅದು ದಿವಸ ಇಡೀ ಕೆಲ್ಸ ಕೆಲಸ ಮಾಡೋದಲ್ಲ. ಬೆಳಗ್ಗೆ ಒಂದು ಆರು ಗಂಟೆಗೆ ಎದ್ದು ಹಾಲು ಕರೆದು ಹಾಲು ಹಾಕಿ ಬರೋಷ್ಟೊತ್ತಿಗೆ ಏಳು ಗಂಟೆಗೆ ಡೈರಿ ಲಾಸ್ಟ್ ಆಗುತ್ತೆ. ಏಳು ಒಂದು ಗಂಟೆ ಕೆಲಸ. ಬೆಳಗ್ಗೆ ನಮ್ಗೆ ಒಂದು ಗಂಟೆ ಅಣ್ಣ ತಮ್ಮಂದಿರಿಗೆ ಹುಲ್ಲು ಕೊಯ್ಕೊ ಬರುತ್ತೆ ಕೆಲಸ. ನಾಲ್ಕುವರೆ ಹುಲ್ಲು ಬೇಕು. ಇವಾಗ ನಮ್ಮ ಹತ್ರ ಆಲ್ರೆಡಿ ಒಂದು ಆರು ಹಸುಗಳಿದೆ, ಒಂದು ನಾಲ್ಕು ಕಲ್ಟ್ ಹಸುಗಳಿದೆ, ಕಲ್ಟಿದೆ, ಮಲೆನಾಡು ಗಿಡ್ಡ ಹಸುಗಳಿದೆ. ಆ ಮಲೆನಾಡು ಗಿಡ್ಡ ಹಸುಗಳ ಹಾಲನ್ನು ಮನೆಗೆ ಉಪಯೋಗಿಸ್ತೀವಿ. ಈಗ ಆರು ಹಸು ಇದೆ. ನಾವು ರೀಸೆಂಟಾಗಿ ಒಂದು ಹೊತ್ತಿಗೆ ಒಂದು ಹದಿನೈದು ಲೀಟ್ರು ಹದಿನೆಂಟು ಲೀಟ್ರು ಹಾಲು ಹಾಕ್ತಿದ್ವಿ.
ಒಟ್ಟು ಎಷ್ಟು ಹಸು ಇದೆ ಸರ್ ಮಲೆನಾಡು ಗಿಡ್ಡ ಇದು ಎಲ್ಲದೂ ಸೇರಿ?
ನಮ್ಮ ಎಲ್ಲ ಸೇರಿ ನಮ್ಮ ಹತ್ರ ಈಗ ಒಂದು ಹತ್ತು ಹನ್ನೆರಡು ಹಸು ಇದೆ ನಮ್ಮ ಹತ್ರ.
ಹಾಂ ಹಾಂ ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ನೀವು ಗರಿಷ್ಠ ಮಟ್ಟದಲ್ಲಿ?
ಹತ್ತು ಒಂದು ಗರಿಷ್ಠ ಮಟ್ಟ ಸರ್ ನಾವು ಒಂದು ಹೊತ್ತಿಗೆ ಒಂದು ಹದಿನಾರರಿಂದ ಹದಿನೆಂಟು ಲೀಟ್ರ್ ಹಾಕ್ತಿದ್ವಿ.
ಹಾಂ
ಅಂದರೆ ಒಂದು ದಿವ್ಸಕ್ಕೆ ಒಂದು ಮೂವತ್ತು ಮೂವತ್ತೈದು ಲೀಟ್ರ್ ಹಾಲು ಸರಬರಾಜು ಮಾಡ್ತಿದ್ವಿ. ನಮ್ಮ ಊರ ಪಕ್ಕದಲ್ಲೇ ಡೈರಿ ಇರೋದು.
ಹಾಂ ಹಾಂ ಹಾಂ
ಅಂದರೆ ನಮಗೆ ತಿಂಗಳ ಆದಾಯ ಬಂದುಬಿಟ್ಟು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ರೇಂಜಲ್ಲಿ ಸಿಗೋದು.
ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಆದಾಯನೋ ಅಥವಾ ಖರ್ಚು ಕಳೆದು ಮಿಕ್ಕ?
ಖರ್ಚು ಕಳೆದು ಆದಾಯ ಸಿಗೋದು.
ಹಾಂ.
ನಾವು ಖರ್ಚು ಕಳೆದ್ಬಿಟ್ಟು ಒಂದು ಹತ್ತು ಸಾವಿರ ರೂಪಾಯಿ ಹಿಂಡಿಗೆಲ್ಲ ಖರ್ಚು ಕಳೆದ್ಬಿಟ್ಟು ಒಂದು ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಮನೆ ಖರ್ಚಿಗೆ ಒಂದು ತಿಂಗಳಿಗೆ ಉಳಿಯೋದು.
ಸಾಕಷ್ಟು ಜನ ಹೇಳ್ತಾರೆ, ನಾವು ಎಚ್ ಎಫ್ ಎಸ್ಗಳನ್ನ ಇದನ್ನು ಸಾಕಬೇಕಾದ್ರೆ ನಮಗೆ ಹಿಂಡಿಗೆ ಸಾಕಷ್ಟು ಖರ್ಚಾಗೋಗ್ಬಿಡುತ್ತೆ, ಅದು ನಾವು ದುಡಿಯೋ ದುಡ್ಡೆಲ್ಲ ಪೂರ್ತಿ ಅದಕ್ಕೆ ಹಾಕ್ಬಿಡ್ತೀವಿ ಅಂತೆಲ್ಲ ಹೇಳ್ತಾರೆ.
ಇಲ್ಲ, ನಾವು ಈಗ ಹೇಗೆ ಕೃಷಿ ಮಾಡ್ತಿದ್ದೀವಿ ಅಂದರೆ ನಾವು ಆಧುನಿಕ ಕೃಷಿಯಲ್ಲಿ ಹೈಟೆಕ್ಕಾಗಿ ಹೇಗೆಂದರೆ ಅವಕ್ಕೆ ಎಷ್ಟು ಗುಣಮಟ್ಟದ ಆಹಾರ ಬೇಕೋ ಆ ಗುಣಮಟ್ಟದ ಆಹಾರ ಮತ್ತು ಅವರ ಆರೋಗ್ಯವನ್ನು ನಾವೇ ಕಾಪಾಡಿಕೊಂಡು ಮೇ ಸ್ವಂತ ಸ್ವಂತ ಭೂಮಿ ಇದೆ.
ನೀವು ಬ ಮೇವನ್ನ ಏನೇನು ಹಾಕ್ತೀರಿ ನಿಮ್ಮ ಸ್ವಂತ ಬೆಳೆನ?
ನಾವು ಸ್ವಂತ ಭೂಮಿಯಲ್ಲೇ ಹುಲ್ಲು ಸಿಗುತ್ತೆ. ಮತ್ತು ನಾವು ಸಪ್ಪೆ ಜೋಳವನ್ನು ಬೆಳೆಸ್ತೀವಿ, ಒಣ ಹುಲ್ಲನ್ನು ಕೊಡ್ತೀವಿ.
ಹಾಂ ಹಾಂ
ಇಷ್ಟು ಟೈಮಿಗೆ ಇಷ್ಟು ಹುಲ್ಲು ಇಷ್ಟು ಹಿಂಡಿ ಅಂತ ಮಾತ್ರ ಕೊಡೋದು ನಾವು.
ಹಾಂ
ಆ ಲೆವೆಲಲ್ಲೇ ನಾವು ಹಾಲನ್ನು
ಎಷ್ಟು ಖರ್ಚಾಗುತ್ತೆ ಸರ್ ನಿಮ್ಗೆ ಬರೋ ಆದಾಯದಲ್ಲಿ?
ನಮ್ಮ ಬರೋ ಒಂದು ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಅಂದರೆ ನಮ್ಗೊಂದು ಹತ್ತರಿಂದ ಹನ್ನೆರಡು ಸಾವಿರ ಖರ್ಚಾಗುತ್ತೆ ಹಿಂಡಿದು.
ಹಾಂ
ಒಂದು ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ.
ಹಾಂ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಹಾಲ್ನಲ್ಲಿ ಉಳಿಯುತ್ತೆ.
ನಾವು ಮಾಡೋದು ಕೆಲಸ ಎಷ್ಟು ಅಂದರೆ ಬೆಳಗ್ಗೆ ಒಂದು ಆರು ಗಂಟೆ ಉಳಿಯುತ್ತೆ.
ಮತ್ತೇನು ಲಾಭ ಇದೆ ಸರ್?
ಮತ್ತು ಸಗಣಿಯಲ್ಲಿ ಲಾಭ ಇದೆ, ಮತ್ತು ಸರ್ಕಾರದಿಂದ ಐದು ರೂಪಾಯಿ ಅನುದಾನ ಬರೋದಿದೆ, ಅದೆಲ್ಲ ಲಾಭನೇ ರೈತನಿಗೆ.
ಹಾಂ. ಒಟ್ಟಾರೆಯಾಗಿ ಒಂದು ವರ್ಷಕ್ಕೆ ಎಷ್ಟು ಹಣನ ನೀವು ಹೈನುಗಾರಿಕೆಯಿಂದ ಗಳಿಸ್ತಿದ್ದೀರಾ?
ಅಲ್ಲಿಗೆ ನೀವೇ ಲೆಕ್ಕ ಹಾಕಿದರೆ ಇಪ್ಪತ್ತು ಎರಡು ಲಕ್ಷ ಒಂದು ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ ರೂಪಾಯಿ ನಮ್ಗೆ ಗೊತ್ತಿಲ್ದೇ ನಾವು ಆದಾಯನ ಗಳಿಸ್ಬೋದು ಗಳಿಸ್ಬೋದು ಗಳಿಸ್ಬೋದು.
ಹೈನುಗಾರಿಕೆಯಿಂದ ಗಳಿಸ್ತೀರಾ. ಇದ್ರ ಜೊತೆಯಲ್ಲಿ ಬೇರೆ ಸಮಗ್ರ ಕೃಷಿ ಕೂಡ ನೀವು ಮಾಡ್ತಾ ಇದ್ದೀರಾ.
ಹೌದು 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 ಹೌದು. ನಾವು ಹೇಗೆ ತೋಟಕ್ಕೆ ಗೊಬ್ಬರ ಮತ್ತು ಹಾಕೋದ್ರಿಂದ ಕೊಂಡ್ಕ ಒಂದು ಹಾಕೋಂಥದ್ದಿಲ್ಲ. ಈಗ ಆರರಿಂದ ಏಳು ಸಾವಿರ ರೂಪಾಯಿ ಒಂದು ಟ್ಯಾಕ್ಟ್ರ್ ಗೊಬ್ಬರ ಆಗಿರೋದ್ರಿಂದ ನಮ್ಮದೇ ಹತ್ತು ಟ್ಯಾಕ್ಟ್ರ್ ವರ್ಷಕ್ಕೆ ಸಿಗುತ್ತೆ. ಹತ್ತರಿಂದ ಹನ್ನೆರಡು ಹದಿಮೂರು ಟ್ಯಾಕ್ಟ್ರ್ ಗೊಬ್ಬರ ಸಿಗುತ್ತೆ. ಆ ಲೆಕ್ಕಕ್ಕೆ ನಮ್ಗೆ ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಗೊಬ್ಬರನೇ ಆಗುತ್ತೆ. ಹಾಗಾಗಿ ನಮಗೆ ತುಂಬ ಲಾಭನೇ ಲಾಭ ಲಾಭ ಆಮೇಲೆ ನಮಗೆ ಬೆಳಗ್ಗೆ ಮುಂಚೆ ಹೇಳಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.
ಓ, ಅದೆಲ್ಲ ಸೇರಿದ್ರೆ ನಿಮಗೆ ತುಂಬಾ ಲಾಭ ಇದೆ. ಹಾಂ ಹಾಂ
ನಾವೆಲ್ಲ ಕುಟುಂಬದವರೆಲ್ಲ ಸೇರಿ ಈ ಕೆಲಸ ಮಾಡೋದ್ರೆ ನಮಗೇನು ಕೆಲಸ ಮಾಡ್ದಂಗೆ ಅನ್ಸೋದಿಲ್ಲ.
ಹಾಂ ಬೇರೆ ಏನೇನು ಬೆಳಿತೀರಾ ಸರ್ ತಾವು?
ಉಳಿಕೆ ಬೇರೆ ನಾವು ನಮ್ಮ ಜಮೀನಲ್ಲಿ ನಾವು ತೋಟ ಮಾಡಿದ್ದೀವಿ, ಒಂದು ಆರೇಳು ಎಕರೆ ತೋಟ ಮಾಡಿದ್ದೀವಿ.
ಹಾಂ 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 ಹಾಂ
ತೋಟದಲ್ಲಿ ಬಾಳೆ ಇದೆ, ಮತ್ತು ಕಾಳುಮೆಣಸಿದೆ, ಏಲಕ್ಕಿ ಇದೆ. ಮತ್ತು ನಾವು ತಿನ್ನೋದಕ್ಕೆ ಕಬ್ಬನ್ನು ನಾವೇ ಬೆಳಿತೀವಿ, ನಾವೇ ಅಲ್ಲೇ ಮನೆ ನಾವೇ ಬೆಲ್ಲನೂ ನಾವೇ ತಯಾರು ಮಾಡ್ತೀವಿ.
ಅಂದರೆ ನೀವು ಬೆಲ್ಲನ ನೀವೇ ತಯಾರು ಮಾಡ್ಕೊಳ್ತೀರ? ಹಾಂ
ಆಮೇಲೆ ಶುಂಠಿ ಬೆಳಿತೀವಿ.
ಹಾಂ
ಶುಂಠಿಯಲ್ಲಿ ಎಲ್ಲ ಬೇಕಾದ ನಮ್ಮ ಮನೆಗೆ ಬೇಕಾದ ತರಕಾರಿಗಳನ್ನೆಲ್ಲ ನಾವೇ ಬೆಳ್ಕೊಳ್ತೀವಿ.
ಹಾಂ
ಬೇಸಿಗೆ ಕೂಡ ನಮ್ಮ ಮನೆಗೆ ಬೇಕಾದ ತರಕಾರಿಗಳನ್ನ ನಾವೇ ಸ್ವಂತವಾಗಿ ನಾವೇ ಬೆಳ್ಕೊಳ್ತೀವಿ. ಮಾರ್ಕೆಟಿಂದ ಎಲ್ಲ ಎಲ್ಲ ಸಾವಯವ ಇದ್ರ ಮುಖೇನ ಬೆಳೆಯೋದು.
ಎಲ್ಲ ಈ ಹಸು ಸಗಣಿಯಿಂದನೇ ಬೆಳಿತೀರಾ?
ಆಮೇಲೆ ಕಲ್ಲಂಗಡಿ ಕೃಷಿ ಮಾಡ್ತೀವಿ, ಕಲ್ಲಂಗಡಿ ಬೆಳಿತೀವಿ.
ಹಾಂ ಹಾಂ ಹಾಂ
ಟೋಟಲಾಗಿ ನಮ್ಗೆ ಏನು ಅನುಭವಕ್ಕಿದೆ, ಎಷ್ಟು ಸಾಧ್ಯತೆ ಇದೆ ಅಷ್ಟು ನಾವು ಸ್ವಂತಾಗಿ ಕೃಷಿ ಮಾಡ್ತೀವಿ.
ಸಾಕಷ್ಟು ಜನ ಹೈನುಗಾರಿಕೆ ಮಾಡಿದ್ರೆ ಲಾಸ್ ಆಗುತ್ತೆ, ಸುಮ್ಮನೆ ಎಲ್ಲ ಯೂಟ್ಯೂಬಲ್ಲಿ ಇದರೆಲ್ಲ ತೋರಿಸ್ತಾರೆ, ಆದರೆ ವಾಸ್ತವವಾಗಿ ಸಾಕಷ್ಟು ಕಷ್ಟ ಇದೆ ಹೈನುಗಾರಿಕೆ ಮಾಡೋದು ಅಂತ ಹೇಳ್ತಾರೆ.
ಇಲ್ಲ
ಅವರಿಗೆ ನೀವೇನು ಹೇಳ್ತೀರಾ ಸರ್?
ಇಲ್ಲ ಸರ್, ಅದು ಸ್ವಂತವಾಗಿ ಅದನ್ನು ಕೆಲಸಕ್ಕೆ ಇಳ್ಕೊಂಡಾಗೆ ಸುಮ್ಮನೆ ಎಲ್ಲ ಇತ್ಕೊಂಡು ಹೇಳೋಕ್ಕಿಂತ ಅದ್ರ ಹತ್ತಿರ ಕೆಲಸ ಮಾಡಿದಾಗಲೇ ಅದ್ರದ್ದು ಲಾಭ ನಷ್ಟ ನಷ್ಟ ಗೊತ್ತಾಗೋದು. ಆ ರೀತಿ ಮಾಡಿದಾಗ ನಮ್ಗೆ ಲಾಭ ಅನಿಸುತ್ತೆ. ನಾವು ಕುಟು ನಷ್ಟ ನಮ್ಗೆ ಇಲ್ಲಿವರೆಗೂ ಆಗಿಲ್ಲ.
ಹೈನುಗಾರಿಕೆಯಿಂದ ನಿಮ್ಗೆ ಯಾವುದೇ ರೀತಿ ನಷ್ಟ ಇಲ್ಲ?
ಇನ್ನು ಉಳ್ಕಿದ ಇದನ್ನು ನಮ್ಮ ತಮ್ಮನವರು ಅವರ ಅನುಭವನ ಹೇಳ್ತಾರೆ.
ಸರ್, ಮೊದಲು ಹಸುಗಳ ಆಯ್ಕೆ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಮೊದಲು ಹಸುಗಳ ಆಯ್ಕೆನ ಚೆನ್ನಾಗಿ ಮಾಡ್ಕೋಬೇಕು.
ಹಾಂ
ಈಗ ಹೆಚ್ ಎಫ್ ಹಸು ಅಂತ ಹೇಳಿದ್ರೆ ಅದು ವಯಸ್ಸಾದ ಹಸುಗಳನ್ನ ಆಯ್ಕೆ ಮಾಡಿಕೊಂಡ್ರೆ ಅವರಿಗೆ ಲಾಭಾಂಶ ಭಾರಿ ಕಡಿಮೆ.
ಹಾಂ
ಯಾಕೆ ಅಂದರೆ ಒಂದು ಎರಡು ಕರು ಹಾಕ್ತಿದ್ದಾಗೇ ಅವು ಹಸುಗಳು ಸ್ವಲ್ಪ ಡಲ್ ಆಗಿಬಿಡ್ತವೆ, ಹಾಲುಗಳನ್ನ ಡಲ್ ಮಾಡ್ತವೆ, ಆಮೇಲೆ ರೋಗಾಂಶ ಜಾಸ್ತಿ ಕಂಡುಬರುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ಮೊದಲನೇದಾಗಿ ಚಿಕ್ಕ ಹಸುಗಳನ್ನೇ ಮಾಡ್ಕೋಬೇಕು.
ಅದಕ್ಕೆ ಯಾವ ರೀತಿ ಹಸುಗಳನ್ನ ಆಯ್ಕೆ ಮಾಡ್ಕೋಬೇಕು
ಈ ಒಂದು ಕರು ಎರಡು ಕರು ಹಸುಗಳನ್ನೇ ಆಯ್ಕೆ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್.
ಅಂದರೆ ಮೊಳಕ? ಹಾಂ ಹಾಂ
ಅವನ್ನ ಆಯ್ಕೆ ಮಾಡಿಕೊಂಡು ಅವ್ರ ಮೇಲೆ ನಿಗಾ ಜಾಸ್ತಿ ಇಟ್ಟರೆ ಒಳ್ಳೆಯ ಲಾಭಾಂಶವನ್ನು ಕಾಣ್ಬೋದು.
ಹಾಂ ಸಣ್ಣ ಕರುಗಳಿರಬೇಕು, ಜೊತೆಯಲ್ಲಿ ಮೊಳಕಾಗಿರಬೇಕು, ಜೊತೆಯಲ್ಲಿ ಹಾಲಿನ ಪ್ರಮಾಣ ಕೂಡ ನೋಡಿ ಆಯ್ಕೆ ಮಾಡಬೇಕು.
ಹಾಂ,
ಅದ್ರ ತಳಿ ತಳಿ ನೋಡಿ ಆಯ್ಕೆ ಮಾಡ್ಕೋಬೇಕು.
ಆಯ್ಕೆ ಮಾಡಬೇಕು, ತಳಿ ಮೇಲೆ ಆಯ್ಕೆ ಮಾಡಬೇಕು. ಹೆಚ್ ಎಫ್ ಆಗಲಿ ಜೆರ್ಸಿ ಆಗಲಿ ಮೊದಲು ಹಸುಗಳ ಆಯ್ಕೆ ಮೇಲೆ ಅವ್ರ ಲಾಭಾಂಶ ನೋಡ್ಬೋದು.
ಹಾಂ ಹಾಂ
ಅದ ನಂತರ ಅವ್ರು ತಂದ ನಂತರ ಹಾಗೆ ಅದು ಲಾಭ ಇದೆ ಅಂತ ತಂದ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ.
ಹಾಂ
ಅದಕ್ಕೆ ಬೇಕಾದ ಎಲ್ಲ ಮೇವುಗಳನ್ನು ಪೋಷಕಾಂಶಗಳನ್ನು ಅವಕ್ಕೆ ಹಾಕಬೇಕು.
ಹಾಂ
ಸರಿಯಾದ ರೀತಿ ಹಾಕಿದ್ದಲ್ಲಿ ಒಳ್ಳೆಯ ಲಾಭಾಂಶವನ್ನು ಕಾಣ್ಬೋದು. ಆಮೇಲೆ ಕೊಟ್ಟಿಗೆನೂ ಅಷ್ಟೇ ನೀಟಾಗಿ ಇಟ್ಕೋಬೇಕು. ದಿವ್ಸಕ್ಕೆ ಒಂದು ಸಲ ತೊಳಿಬೇಕು, ಸಂಜೆ ಸಗಣಿಗೆ ಎಲ್ಲ ಕ್ಲೀನಾಗಿ ಎತ್ತಿಡಬೇಕು.
ಹಾಂ ಹಾಂ ಹಾಂ
ಎಲ್ಲ ಹಾಕೋದ್ರಿಂದ ನೀಟ್ ಮಾಡ್ಕೊಳ್ಳೋದ್ರಿಂದ ಲಾಭಾಂಶ ಕಾಣ್ಬೋದು. ಹಸುಗಳಲ್ಲಿ ರೋಗ ಎಲ್ಲ.
ನೀವು ಮನೇಲಿ ಎಷ್ಟು ಜನ ಇದ್ದೀರಾ ಸರ್?
ಮನೆಯಲ್ಲಿ ನಾವು ಒಂದು ಹತ್ತು ಜನ ಇದ್ದೀವಿ,
ಹತ್ತು ಜನರ ಕುಟುಂಬ ಹೈನುಗಾರಿಕೆಯಿಂದ ಸುಖವಾಗಿ ಬದುಕ್ತಾ ಇದ್ದೀರ ನೀವು?
ಬದುಕ್ತಾ ಇದ್ದೀವಿ.
ಹಾಂ ಹಾಂ
ನಾವು ಏನಂದರೆ ಈ ತೋಟ ಗದ್ದೆ ಇರೋದ್ರಿಂದ ನಮಗೆ ಹಾಲಿಗಾಗಿ ನಾವು ಮಾಡಿಲ್ಲ, ಎಲ್ಲ ಗೊಬ್ಬರ ಅದು ಮತ್ತು ಹಾಲು ಎಲ್ಲದು ಬೇಕೆಂಬ ಉದ್ದೇಶದಿಂದ ಮಾಡ್ಕೊಂಡಿದ್ದೀವಿ ಅಷ್ಟೆ.
ಹಾಂ ಹಾಂ ಹೈನುಗಾರಿಕೆ ನೀವೇನು ಹೇಳ್ತೀರಾ ಸರ್? ಹೈನುಗಾರಿಕೆ ಹೊಸದಾಗಿ ಹೈನುಗಾರಿಕೆ ಮಾಡೋ ಅಂಥವ್ರಿಗೆ, ಯುವ ಕೃಷಿಕರಿಗೆ ಏನು ಹೇಳ್ತೀರಾ?
ಮಾಡುವಂಥವ್ರು ಅದ್ರ ಅವ್ರು ಮಾಡುವಂಥವ್ರು ನಿಗಾ ಅದ್ರ ಮೇಲೆ ಇರಬೇಕು.
ಹಾಂ
ಈಗ ಒಂದು ಕೆಲಸ ಮಾಡ್ತೀವಿ ಅಂದರೆ ಅದರಾಗೆ ಒಳ್ಳೇದಿದೆಯೋ ಕೆಟ್ಟದ್ದಿದೆಯೋ ನೋಡ್ಬೇಕು. ಅದನ್ನು ನಾವು ಮಾಡ್ತೀವಿ ಬಿಟ್ಟಿವಿ ಅಂದರೆ ಆಗೋದಿಲ್ಲ
ಕೆಲಸಗಾರರ ಮೇಲೆ ಅವಲಂಬಿತವಾಗಿ ಮಾಡಲಿಕ್ಕಾಗಲ್ಲ.
ಆಗೋದಿಲ್ಲ. ಅವರೇ ನಿಂತು ಆ ಕೆಲಸವನ್ನು ಮಾಡಬೇಕು. ಹಸುಗಳು ಹೇಗೆ ಮೇವು ತಿಂತವೆ, ನೀರು ಕುಡಿತಾವ, ಸರಿ ಟೈಮಿಗೆ ಮೇವು ಹಾಕೋದು, ಮೇವನ್ನು ತಂದಿಟ್ಕೊಳ್ಳೋದು.
ರೋಗ ರುಜಿನಗಳನ್ನೆಲ್ಲ ಯಾವ ರೀತಿ ನಿರ್ವಹಣೆ ಮಾಡ್ತೀರಾ ಸರ್?
ಕೊಟ್ಟಿಗೆ ಎಷ್ಟು ಕ್ಲೀನಾಗಿ ಇಟ್ಕೊಳ್ತಾರೋ ಅಷ್ಟು ರೋಗಗಳು ನಿಯಂತ್ರಣಕ್ಕೆ ಬರ್ತವೆ. ಅವ್ರ ಕೊಟ್ಟಿಗೆ ಕ್ಲೀನ್ ಇಟ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇದು ಇದು ಈಗ ಕರು ಹಾಕಿ ನಾಲ್ಕನೇದು ನಾಲ್ಕನೇ ನಾಲ್ಕನೇ ಸರ್.
ನಾಲ್ಕನೇ ಸೂಲು ಅಂದರೆ ನಿಮ್ಮನೇಲಿ ಹುಟ್ಟಿದ್ದೇ ಕರುನ ಅದು?
ಹೌದು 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 ಹೌದು. ಇದು ನಾವು ನಮ್ಮ ರಿಲೇಷನ್ ಮನೆಯಿಂದ ತಂದಿದ್ದೆ, ನಮ್ಗೆ ಗೊತ್ತಿರೋಂಥ ಹಸುನೇ ತಂದಿರೋದು.
ಹಾಂ.